ಚಿಕ್ಕಬಾಣಾವರದಲ್ಲಿ ಕಾರು ಅಪಘಾತ. ಕುಡಿದು ಕಾರು ಚಲಾಯಿಸಿದ ಕಾರು ಚಾಲಕ, ಮನೆಗಳ ಮಧ್ಯೆ ನುಗ್ಗಿದ ಕಾರು, ತಪ್ಪಿದ ಭಾರಿ ಅನಾಹುತ. ಟಿದಾಸರಹಳ್ಳಿಯ ಚಿಕ್ಕಬಾಣಾವರದ ಗಣಪತಿ ನಗರದಲ್ಲಿ ಘಟನೆ. ಇಬ್ಬರು ಯುವಕರು ಅಪಘಾತ ಮಾಡಿ ಜನ ಸೇರ್ತಾ ಇದ್ದಂತೆ ಎಸ್ಕೇಪ್. ಟ್ರಾಫಿಕ್ ಪೊಲೀಸರು ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡುವ ವೇಳೆ ಬೇರೆ ದಾರಿಗೆ ನುಗ್ಗಿದ್ದ ಕಾರು ಬೇರೆಡೆ ಅಪಘಾತ ಮಾಡಿ ಜನ ನಿಬಿಡ ಪ್ರದೇಶಕ್ಕೆ ನುಗ್ಗಿದ್ದು ಅದೃಷ್ಟವಶಾತ್ ತಪ್ಪಿದ ಭಾರಿ ಅನಾಹುತ. ರಸ್ತೆಯಲ್ಲಿ ಮಕ್ಕಳು, ವೃದ್ಧರು, ಮಹಿಳೆಯರು, ಜನ ಸಾಮಾನ್ಯರು ಓಡಾಡುವ ಜನ ನಿಬಿಡ ಪ್ರದೇಶ ಇದಾಗಿದೆ. ಕೇರಳ ನೋಂದಣಿ ಹೊಂದಿರುವಂತಹ ಕಾರು, ವಾಹನ ಸಂಖ್ಯೆ K L eleven B X double seven four two. Chikkabanavara traffic police ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ.
ಆ, ಚಿಕ್ಕಬಾಣಾವರ ಪೊಲೀಸ್ ಠಾಣೆ, ಟ್ರಾಫಿಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಚಿಕ್ಕಬಾಣಾವರ ಗಣಪತಿ ನಗರದಲ್ಲಿ ಕೇರಳ ಗಾಡಿ ಒಂದು ಡ್ರಿಂಕ್ ಅಂದರೆ ಕುಡ್ಕೊಂಡು ಮತ್ತು ಗಾಡಿನೇನೋ ಬಾಡಿಗೆಗೆ ತಗೊಂಡು ಕೇರಳದಿಂದ ತಂದಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿದೆ. ಅವನು ಅವ್ರನ್ನ ತಪ್ಪಿಸ್ಕೊಳಕ್ಕೋಸ್ಕರ ಇಲ್ಲಿ ಗಣಪತಿ ನಗರದಲ್ಲಿ ಆ ಸಂಧಿ ರೋಡಲ್ಲಿ ನುಗ್ಗಿದ್ದಾನೆ. ಇವತ್ತು ಶನಿಮಹಾತ್ಮ ಮತ್ತು ಸಾಯಿಬಾಬನ ಆಶೀರ್ವಾದ, ಯಾವ ಮಕ್ಕಳುಗಳು ಇವತ್ತು ರೋಡಲ್ಲಿ ಆಟ ಆಡ್ತಿರ್ಲಿಲ್ಲ. ಇಲ್ಲಿ ಯಥೇಚ್ಛವಾಗಿ ಮಕ್ಕಳುಗಳು ಆಟ ಆಡ್ತಾರೆ. ಸದ್ಯಕ್ಕೆ ಯಾವುದೇ ದುರ್ಘಟನೆ ನಡೆದಿಲ್ಲ. ಈಗಾಗಲೇ ಚಿಕ್ಕಬಳ್ಳಾಪುರ ಟ್ರಾಫಿಕ್ ಪೊಲೀಸ್ ಠಾಣೆ ಮಾಹಿತಿ ಕೊಟ್ಟಿದ್ದೀವಿ, ಕ್ರಮ ಕೈಗೊಳ್ತಾ ಇದ್ದಾರೆ. ಇದಾಗಲೇ ಎಂಟು ಗಂಟೆಲಿ ಆಗಿರೋದು ಈಗ. ಬಟ್ ಎಲ್ಲ ಎಲ್ಲೋ ಒಂದು ಕಡೆ ಗುದ್ಕೊಂಡು ಬಂದಿದ್ದಾನೆ. ಎಲ್ಲಿ ಏನಾಗಿದೆ ಅನ್ನೋ ಗೊತ್ತಿಲ್ಲ. ಬಟ್ ಈ ರೋಡಲ್ಲಂತೂ ಮಕ್ಕಳು ಆಟ ಆಡೋರು. ಸದ್ಯಕ್ಕೆ ಏನು ಅಚಾತುರ್ಯ ನಡೆದಿಲ್ಲ. ಅವನು ಕುಡಿದು ಇದು ಮಾಡ್ಕೊಂಡು ಬಂದಿದ್ದಾನೆ. ಈ ಗಾಡಿ ಬಿಟ್ಟು ಇಲ್ಲಿಂದ ಓಡೋಗಿದ್ದಾನೆ.